ಹಲ್ಲೆಕೋರರಿಗೆ ಸಹಕರಿಸುತ್ತಿರುವ ಅಧಿಕಾರಿಗಳಿಗೆ, ಹಲ್ಲೆಕೋರರಿಗೆ ಸಹಕರಿಸುತ್ತಿರುವ ಅಧಿಕಾರಿಗಳಿಗೆ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ.
RDPR ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮೊನ್ನೆ ನಮ್ಮ ಶ್ರೀ ಜಯಗೌಡ ಪಾಟೀಲ್ ಅವರ ಮೇಲೆ ನಡೆದಂತ ಹಲ್ಲೆಯನ್ನ ಖಂಡಿಸಿ ಧರಣಿ ಸತ್ಯಾಗ್ರಹನ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದ ಮುಂದೆ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಏನು ಹಲ್ಲೆ ಮಾಡಿದಲ್ಲಂತ ಹಲ್ಲೆಕೋರರನ್ನ ತಕ್ಷಣವೇ ಅವರನ್ನ ಬಂಧಿಸಿ ಅವರನ್ನ ಗುಂಡಾ ಕಾಯ್ದೆಯಡಿಯಲ್ಲಿ ಶಿಕ್ಷೆಯನ್ನು ಗುರಿಪಡಿಸಬೇಕಂತ ನಾವು ತಮ್ಮ ಮೂಲಕ ನಾನು ಈ ಒಂದು ವಿಷಯನ ತಮಗೆ ತರ್ತೀನಿ. ನಾವು
ಸರ್, ಈಗ ಅಲ್ಲಿ ಎಷ್ಟು?
ಅದು ಅವರಿಗೆ ಗೊತ್ತು ಸರ. ನಾವು ಬಹಳ ಸಾರಿ ನಾವು ನಮ್ಮ ಆತ್ಮೀಯ ನಮ್ಮ ಪಿಡಿಓ ಸ್ನೇಹಿತರು ಹೋಗಿ ಕೇಳಿದಾಗ ನಾವು ಅವತ್ತೇ ಬಿಟ್ಟಿದೀವಿ ಅನ್ನೋ ಒಂದು ಲೆಕ್ಕದಲ್ಲಿ ಅವರು ಮಾತಾಡಿದ್ದಾರೆ. ಅದಕ್ಕಾಗಿ ಅವರೇ ಸ್ಪಷ್ಟನೆಯನ್ನು ಕೊಡ್ಬೇಕೀಗ. ಅರೆಸ್ಟ್ ಮಾಡಿದ್ದನ್ನು ಅವರೇ ಸ್ಪಷ್ಟನೆ ನೀಡಬೇಕು, ಯಾಕೆ ಅವರನ್ನ ಬೇಗ ಬಿಟ್ರು ಅನ್ನೋದನ್ನು ಅವರೇ ನೀಡಬೇಕು.
ಈಗಾಗಲೇ
ಏಕೆ ಅಂದ್ರೆ ಮೊದಲನೇದಾಗಿ ನಮ್ಮ RDPR ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ರಕ್ಷಣೆನೇ ಕೊಡ್ತಾ ಇಲ್ಲ, ಯಾವುದೇ ರೀತಿಯ ಕ್ರಮ ವಹಿಸ್ತಾ ಇಲ್ಲ. ಅದಕ್ಕೆ ಅದು ಪದೇ ಪದೇ ಮರುಕಳಿಸ್ತಾ ಇದೆ. ಏನೂ ಆಗಲ್ಲ, ಇವ್ರನ್ನ ಒಂದು ಪಂಚಾಯತಿಯಲ್ಲಿ ಇವ್ರನ್ನ ಯಾರು ಬೇಕಾದ್ರೂ ಬಡದ್ರು ಏನಾಗಲ್ಲ, ಒಂದಿನ ಹೋಗ್ತಾ ಸ್ಟೇಷನ್ಗೆ ಹೋಗುತ್ತಾರೆ, FIR ಮಾಡ್ತಾರೆ ಇವರು, ಆಮೇಲೆ ಬಿಟ್ಬಿಡ್ತಾರೆ ಅನ್ನೋದು ಆ ಒಂದು ಧೈರ್ಯ ಆ ಒಂದು ದುಷ್ಕರ್ಮಿಗಳಿಗೆ ಹೋಗ್ತಾ ಇದೆ. ಆ ಮೆಸೇಜ್ ಇಂದ ಈ ರೀತಿ ಮತ್ತೆ ಮತ್ತೆ ಪದೇ ಪದೇ ಆಗ್ತಾ ಇದ್ದಾವೆ.
ಈಗ ನಿಮ್ಮ ಜಿಲ್ಲಾಧಿಕಾರಿಗಳು ಅಂದ್ರೆ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ತಮಗೆ ರಕ್ಷಣೆ ಕೊಡ್ತಾ ಇಲ್ವಾ ಅಥವಾ ಹೆಂಗೆ ಅಂತ?
ಈ ಹಿಂದೆ ನಮ್ಮ ನಾಗಪ್ಪ ಕೊಡ್ಲಿಯವರು ಕಾರ್ಯದರ್ಶಿಯವರ ಮೇಲೆ ಏನು ಹಲ್ಲೆ ಆಗಿತ್ತಲ್ಲ, ಆ ಟೈಮಲ್ಲಿ ಅವ್ರು ಹೇಳಿದ್ರು ಸಾಹೇಬ್ರು, ಈ ಹಿಂದೆ ಮುಂದೆ ಯಾವುದೇ ರೀತಿ ನಮ್ಮ RDPR ನೌಕರರ ಮೇಲೆ ಈ ರೀತಿ ಹಲ್ಲೆ ಆಗದಂತೆ ನಾವೆಲ್ಲ ಕ್ರಮ ವಹಿಸ್ತೀವಂತ ಹೇಳಿದ್ರು. ಬಟ್ ಈಗೇನಾಗಿದೆ ಅಂದ್ರೆ ಮತ್ತೆ ಅದು ಬೆಳೆದು ನಿಂತಿದೆ. ಅದಕ್ಕಾಗಿ ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಮತ್ತೊಮ್ಮೆ ನಾವು ಈ ಧರಣಿ ಸತ್ಯಾಗ್ರಹದ ಮೂಲಕ ಬೇಡಿಕೊಳ್ಳೋದೇನೆಂದ್ರೆ, ಈ ರೀತಿ ಭಯದ ವಾತಾವರಣ ಏನು ಸೃಷ್ಟಿಯಾಗಿದೆ ನಮ್ಮ ಜಿಲ್ಲೆಯಲ್ಲಿ, ಈ ನಮ್ಮ RDPR ಅಧಿಕಾರಿ ಮತ್ತು ನೌಕರರಿಗೆ ಏನು ಕೆಲಸ ಮಾಡೋದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಅದನ್ನ ಸರಳೀಕರಣಗೊಳಿಸ್ಬೇಕಂದ್ರೆ ನಮಗೆ ಸೂಕ್ತ ರಕ್ಷಣೆ ಬೇಕು. ಅದಕ್ಕಾಗಿ ಒಂದು ರಕ್ಷಣಾ ಕಾಯ್ದೆ ಪ್ರತ್ಯೇಕವಾಗಿ ಬೇಕು. ಅದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನ ಕ್ರಮ ಕೈಗೊಳ್ಬೇಕಂತೇಳಿ ನಾವು ಕೇಳ್ಕೊತೀವಿ.
ಸರ್, ಇವಾಗ ನೀವು ಅಧ್ಯಕ್ಷ ಈಗ
ನಾವು ಘೋಷಣೆ ಹೋಗ್ತಾ ಇರೋದು ನಮ್ಮ ಏನು ಜಯಗೌಡ ಪಾಟೀಲ್ ಅವರ ಮೇಲೆ ಏನು ಹಲ್ಲೆ ಆಗಿತ್ತಲ್ಲ, ಆ ಪ್ರಕರಣವನ್ನ ನಿರ್ವಹಿಸಲು ವಿಫಲರಾಗಿದ್ದಾರೆ. ಯಾಕಂದ್ರೆ ಒಬ್ಬ ಸರ್ಕಾರಿ ನೌಕರಿ, ಗ್ರಾಮ ಮಟ್ಟದ ಒಬ್ಬ ಅಧಿಕಾರಿ ಮೇಲೆ ಹಲ್ಲೆ ಆದಾಗ ತಕ್ಷಣವೇ ಅವರನ್ನ ಬಂಧಿಸಬೇಕಿತ್ತು. ಆದ್ರೆ 6ನೇ ತಾರೀಕು ನಾವು FIR ಮಾಡಿದೀವಿ. 2 ದಿನಗಳ ನಂತರ ಅವರಿಗೆ ಪ್ರತಿ ಇವರಿಗೆ ಆರೋಪಿಗಳಿಗೆ ಏನ್ ಮಾಡ್ತಾರೆ, ಬೇರೆ ಪ್ರಕರಣವನ್ನ ದಾಖಲು ಮಾಡಲು ಸಹಾಯ ಮಾಡ್ತಾರೆ. ಇದರಿಂದ ನಮ್ಮ RDPR ನೌಕರರು ಯಾವ ರೀತಿ ಕೆಲಸ ಮಾಡ್ಬೇಕು ನಾವು?
ಹೀಗೆ ಒಂದು ಫಾಲ್ಸ್ ಬ್ಲಾಕ್ ಮೇಲ್ ಕೇಸ್ಗಳನ್ನ ನಮ್ಮ ನೌಕರರ ಮೇಲೆನೆ ಹಲ್ಲೆ ಮಾಡಿ ಮತ್ತೆ ಅವ್ರ ಮೇಲೆನೆ ಕೇಸ್ ಮಾಡೋದ್ರಿಂದ ನಾವು ಯಾವ ರೀತಿ ಕೆಲಸ ಮಾಡೋದು? ಇದು ತುಂಬಾ ನಮ್ಗೆ ನೋವುಂಟು ಮಾಡಿದೆ. ಈ ರೀತಿ ಹಿಂಗೆ ಆದ್ರೆ ನಾವು ಸಾರ್ವಜನಿಕರಿಗೆ ಸರಿಯಾಗಿ ಕೆಲಸ ಸೇವೆ ಮಾಡಕ್ಕೆ ನಮ್ಗೆ ಅವಕಾಶ ಸಿಗದಂತಾಗತ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಆನಂದ್ ಹೊಳೆನವರು, ಪಿಡಿಓ ಸಂಘದ ಜಿಲ್ಲಾಧ್ಯಕ್ಷ ಮತ್ತು ಬಿ ಗ್ರೇಡ್ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ.